ನಾನು ಯಾವುದೇ ಬೇರೆ ಧರ್ಮವನ್ನ ಟೀಕೆ ಮಾಡಲ್ಲ, ಇದೇ ಹಿಂದುತ್ವ. ಅವ್ರು ಬಾಯಿ ಬಿಟ್ಟು ಹೇಳೋಂಥ ಅವಶ್ಯಕತೆ ಇರಲಿಲ್ಲ, ಆದರೆ ಈ ಸಮಾಜದಲ್ಲಿ ಇವತ್ತು ಹೇಳಬೇಕಾಗಿದೆ. ಅವ್ರು ಬಾಯಿ ಬಿಟ್ಟು ಹೇಳಿದ್ದಾರೆ. ಆ ಹಿಂದುತ್ವಕ್ಕೋಸ್ಕರನೇ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಪೊಲೀಸ್ನವ್ರ ಹತ್ರ ಒದೆ ತಿಂದರು, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಹೇಳ್ಕೊಂಡು ಜೇನು ಕಂಬಕ್ಕೆ ಹೋಗಿ ನೇಣು ಹಾಕೊಂಡು ಸತ್ತರು. ಅವರೆಲ್ಲರ ಸ್ವರ್ಗದಲ್ಲಿರೋದು ಈಗ ಹಳೆ ಕಾಂಗ್ರೆಸ್ ಇದ್ದಾರಲ್ಲ, ಅವರೆಲ್ಲರ ಆತ್ಮಕ್ಕೆ, ಮಹಾತ್ಮ ಗಾಂಧೀಜಿಯು ಸೇರಿ ಅವರ ಆತ್ಮಕ್ಕೆ ನನಗನ್ಸುತ್ತೆ ಡಿ.ಕೆ. ಶಿವಕುಮಾರ್ ಅವರು ಮಾದರಿಯಾಗಿ ಮುಂದೆ ಬಂದಿದ್ದಾರೆ. ಆ ದಿಕ್ಕಿನಲ್ಲಿ ಅನೇಕ ಕಾಂಗ್ರೆಸ್ನವರು 67 ಕೋಟಿ ಜನದಲ್ಲಿ ಅವರು ಉಪಮುಖ್ಯಮಂತ್ರಿಗಳು ಅಂತ ವೈಭವೀಕರಿಸಿದ್ರೆ ಪತ್ರಿಕೆಯವರು, ಸಂತೋಷ, ನಾನು ಅದನ್ನ ಟೀಕೆ ಮಾಡಲ್ಲ. ಇನ್ನು ಸಾಕಷ್ಟು ಜನ ಕಾಂಗ್ರೆಸ್ಗಳು ಹೋಗಿ ಬಂದಿರ್ಬೋದು. ಮಾದರಿಯಾಗಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಹಿಂದೂ ಆಗುತ್ತಿದ್ದೇನೆ, ಹಿಂದೂ ಆಗಿ ಸಾಯ್ತೇನೆ. ಇದು ಹಿಂದುತ್ವದ ವಿಶೇಷ. ಗೊತ್ತಿಲ್ಲ, ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷ ಮುಂಚೆಯಿಂದನೂ ಹಿಂದುತ್ವ ಹೇಳ್ಕೊಂಡು ಬಂದಿದೆ, ಹೊಸದಾಗೇನು ಹೇಳ್ತಿಲ್ಲ. ನಾನು ಅದಕ್ಕೋಸ್ಕರ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಂಥ ಕಾಂಗ್ರೆಸ್ ಮಹಾತ್ಮ ಗಾಂಧೀಜಿಯವರು ಏನು ಹೇಳಿದ್ರು? ಈ ದೇಶಕ್ಕೆ ಸ್ವತಂತ್ರ ಬಂದ್ರೆ ಮೊದಲನೇ ಕಾನೂನು ತರ್ತೇನೆ, ಗೋಹತ್ಯೆ ನಿಷೇಧ ಮಾಡಬೇಕು ಅಂತ. ಅವ್ರು ಸತ್ತಾಗ ಹೇ ರಾಮ್ ಅಂತ ಘೋಷಣೆ ಮಾಡಿ ಸತ್ತರು. ದೆಹಲಿನಲ್ಲಿ ಅವ್ರ ಸಮಾಧಿ ಮೇಲೆ ಇವತ್ತು ಹೇ ರಾಮ್ ಅಂತಿದೆ, ಹೇ ಅಲ್ಲ ಹೇ ಯೇಸು ಇಲ್ಲ. ಹಾಗಾಗಿ ಯಾರು ಹಿಂದುತ್ವದ ಬಗ್ಗೆ ಮಾತಾಡ್ತಾರೋ ಅವ್ರು ಭಾರತೀಯ ಜನತಾ ಪಾರ್ಟಿ ಸ್ವಂತ ಹಿಂದುತ್ವ ಏನಿಲ್ಲಲ್ಲ. ಹಿಂದೂ ಸಮಾಜ ಅಂದ ತಕ್ಷಣ ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ಬೇಕು. ಸರ್ವೇ ಜನ ಸುಖಿನೋ ಭವಂತು, ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಯಾವ ದೇವ್ರಿಗಾರ ನೀನು ಪೂಜೆ ಮಾಡು, ಒಂದೇ ದೇವರು ತಲುಪುತ್ತೆ. ಇದು ಹಿಂದುತ್ವ. ಇದು ಭಾರತೀಯ ಜನತಾ ಪಾರ್ಟಿ ಆಸ್ತಿ ಹೆಂಗಾಗತ್ತೆ? ಹಾಗಾಗಿ ಭಾರತೀಯ ಸಂಸ್ಕೃತಿಯನ್ನು ಉಳಿಸಬೇಕು ಅಂತ ಹೊರಟಂತ ಅನೇಕ ರಾಜಕಾರಣಿಗಳು ಇವತ್ತು ದೇಶದಲ್ಲಿದ್ದಾರೆ. ಅದರಲ್ಲಿ ಡಿ.ಕೆ. ಶಿವಕುಮಾರ್ ಕೂಡ ಒಬ್ಬರು.